ಅರೋಲಿ ಹುಲಿಗಮ್ಮ ದೇವಿ ಸಂಭ್ರಮ ರಥೋತ್ಸವಕ್ಕೆ ರಾಯಚೂರು ಗ್ರಾಮಾಂತರ ಶಾಸಕ ಬಸನಗೌಡ ದತ್ತಲ್ ಅವರು ಭಾಗಿ ರಾಯಚೂರು ಗ್ರಾಮೀಣ ಕ್ಷೇತ್ರ ಸುಕ್ಷೇತ್ರ ಅರೋಲಿ ಹುಲಿಗೆಮ್ಮ ದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಮಹಾರಥೋತ್ಸವ ಶುಕ್ರವಾರ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಸಡಗರ ಸಂಭ್ರಮದಿಂದ ನಡೆಯಿತು ರಾಯಚೂರು ಗ್ರಾಮಾಂತರ ಕ್ಷೇತ್ರದ ಶಾಸಕ ಬಸನಗೌಡ ದತ್ತಲ್ ಅವರು ರಥಕ್ಕೆ ವಿಶೇಷವಾಗಿ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು ರಥೋತ್ಸವ ಕಾರ್ಯಕ್ರಮದಲ್ಲಿ ದೇವಸ್ಥಾನದ ಅಧ್ಯಕ್ಷ ಮಾನವೀಯ ತಹಶೀಲ್ದಾರ್ ಭೀಮರಾಯಿ ರಾಮಸಮುದ್ರ ಕಂದಾಯ ನಿರೀಕ್ಷಕರು ಜಲ್ಲಿ ಹನುಮಂತಪ್ಪ ನಾಯಕ್ ಪ್ರಧಾನ ಅರ್ಚಕರು ಉದಯ್ ಪೂಜಾರಿ ಜಾತ್ರೆ ಉಸ್ತುವಾರಿ ಉಪತಹಶೀಲ್ದಾರ್ ರಾವ್ ಪು ಭಾಗವಹಿಸಿ ಭಕ್ತರಿಗೆ ಅಗತ್ಯ ವಸ್ತುಗಳನ್ನು ನೀಡಿದರು ಹನುಮಂತಪ್ಪ ಅಯ್ಯನಗೌಡ ದದ್ದಲ್ ಆರುಲಿ ಗ್ರಾಮದ ಕಾಂಗ್ರೆಸ್ ಕಾರ್ಯಕರ್ತರು ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು ವರದಿ ವೀರಣಗೌಡ ಗಾರಲ ದಿನಿ தான் <laughs> ಅದು ರಥೋತ್ಸವವನ್ನು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಇಡೀ ಕರ್ನಾಟಕ ರಾಜ್ಯದ ಜನತೆ ಮತ್ತು ತೆಲಂಗಾಣ ಮಹಾರಾಷ್ಟ್ರದಿಂದ ಸುತ್ತಮುತ್ತಲಿನ ರಾಜ್ಯದಿಂದ ಬಂದಂಥ ಜನರಿಗೆ ಒಳ್ಳೆಯ ರೀತಿಯಿಂದ ಅವರಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಇಲ್ಲೆಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡೋದು ಜೊತೆಗೆ ನಮ್ಮ ಏನು ಮುಜರಾಯಿ ಇಲಾಖೆಯವರು ಅಂತ ತಹಸೀಲ್ದಾರ್ ಇವತ್ತು ಎಲ್ಲ ಗ್ರಾಮದ ಎಲ್ಲ ಹಿರಿಯರು ಸೇರಿ ಭಕ್ತರು ಸೇರಿ ಇವತ್ತು ವ್ಯವಸ್ಥಿತವಾಗಿ ಮಾಡ್ತಾ ಇದ್ದಾರೆ ರಥೋತ್ಸವವನ್ನು ಸಿದ್ಧವಾಗಿದೆ ಆ ಜಗನ್ಮಾತೆಯ ಆಶೀರ್ವಾದ ನಮ್ಮೆಲ್ಲರಿಗೂ ಸಿಗಲಿ ಮತ್ತು ಸರ್ವತ್ರ ಎಲ್ಲರಿಗೂ ಕೂಡ ಆ ಜಗನ್ಮಾತೆ ಆಶೀರ್ವಾದ ಆಗಲಿ ಮತ್ತು ರೈತಾಪಿ ವರ್ಗಕ್ಕೆ ಬರುವಂಥ ಈ ವರ್ಷಕ್ಕೆ ಉತ್ತಮವಾದಂಥ ಮಳೆಯನ್ನು ಬಂದು ಉತ್ತಮವಾದಂಥ ಬೆಳೆಗಳನ್ನು ಸಿಗಲಿ ಅಂತೇಳಿ ಆ ದೇವಿ ಹತ್ರ ನಾನು ಪ್ರಾರ್ಥನೆಯನ್ನು ಸಲ್ಲಿಸ್ತಾ ಇದ್ದೀನಿ